ಮಂಡ್ಯದಲ್ಲಿ ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ನಡೆಯುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರತಿಯೊಬ್ಬರೂ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವುದು ಸಂತೋಷದ ವಿಷಯವಾಗಿದೆ. ಆದ್ದರಿಂದ ಜಿಲ್ಲೆಯಲ್ಲಿ ಕನ್ನಡದ ಅನುಷ್ಠಾನದ ಬಗ್ಗೆ ಪರಿಶೀಲನೆ ನಡೆಸುವುದು ಬಹಳ ಮುಖ್ಯವಾಗಿದೆ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾ ಪುರುಷೋತ್ತಮ ಬಿಳಿಮಲೆ ತಿಳಿಸಿದರು. ಇಂದು ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಕನ್ನಡ ಅನುಷ್ಠಾನದ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕನ್ನಡ ಭವನ ನಿರ್ಮಾಣ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ನಡೆಯುತ್ತಿದ್ದು, ಜಿಲ್ಲೆಯಲ್ಲಿ ಕನ್ನಡ ಭವನ ನಿರ್ಮಾಣವಾಗಬೇಕು. ಸಮ್ಮೇಳನಕ್ಕೆ ಹೊರ ಜಿಲ್ಲೆಯಿಂದ ಅನೇಕರು ಬರ್ತಾ ಇದ್ದು, ಮಂಡ್ಯ ಜಿಲ್ಲೆಯಲ್ಲಿ ಐತಿಹಾಸಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನ ಜಿಲ್ಲೆ ಪ್ರಮುಖ ಸ್ಥಳಗಳಲ್ಲಿ ಪ್ರದರ್ಶಿಸಬೇಕು. ಕನ್ನಡ ಸಾಹಿತ್ಯ ಸಮ್ಮೇಳನದ ಸಾಂಸ್ಕೃತಿಕ ಹಬ್ಬವನ್ನು ಆಚರಿಸಲು ಎಲ್ಲರೂ ಕೈಜೋಡಿಸಬೇಕು ಎಂದರು. ರಾಜ್ಯದ ಎಲ್ಲ ನಾಮಫಲಕಗಳಲ್ಲಿ 60% ಕನ್ನಡ ಭಾಷೆ ಹಾಗೂ ಉಳಿದ 40% ಇತರೆ ಭಾಷೆಗಳಲ್ಲಿರಬೇಕು ಅಂತ ಈ ಹಿಂದೆಯೇ ಆದೇಶವನ್ನು ಹೊರಡಿಸಲಾಗಿತ್ತು. ಆದರೆ ಈ ಆದೇಶವನ್ನು ಪರಿಣಾಮಕಾರಿಯಾಗಿ ಅನುಸರಿಸ್ತಾ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಖಾಸಗಿ ಶಾಲೆ ಮತ್ತು ಅಲ್ಪಸಂಖ್ಯಾತರ ಶಾಲೆಗಳಲ್ಲಿ ಕನ್ನಡ ಭಾಷೆಯನ್ನು ಕಲಿಸ್ತಾ ಇಲ್ಲ ಎಂಬ ದೂರುಗಳಿವೆ ಎಂದರು. ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 3500 ವಿದ್ಯಾರ್ಥಿಗಳು ಕನ್ನಡ ಭಾಷೆಯಲ್ಲಿಯೇ ಅನುತ್ತೀರ್ಣರಾಗಿದ್ದಾರೆ. 48% ಕನ್ನಡ ವ್ಯಾಕರಣದಲ್ಲಿಯೇ ಅನುತ್ತೀರ್ಣರಾಗಿರುವುದು ತಲೆ ತಗ್ಗಿಸುವ ವಿಷಯ. ಜೊತೆಗೆ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದ್ದು, ಹೆದ್ದಾರಿಗಳಲ್ಲಿ ಕನ್ನಡ ನಾಮಫಲಕಗಳು ಕಡಿಮೆ ಪ್ರಮಾಣದಲ್ಲಿದೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಎಚ್ಚೆತ್ತುಕೊಳ್ಳಬೇಕು ಎಂದರು.
20, 21, 22ಕ್ಕೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ. ಈ ಸಾಹಿತ್ಯ ಸಮ್ಮೇಳನಕ್ಕೆ ಸಂಪೂರ್ಣ ಯಶಸ್ಸನ್ನು ಕೋರುತ್ತಾ ಅಧಿಕಾರಿಗಳಿಗೂ ಕನ್ನಡ ಪರವಾದಂಥ ಒಂದು ಪ್ರೀತಿ ಹುಟ್ಟುವ ಹಾಗೆ ಮತ್ತು ಕನ್ನಡವನ್ನು ಕೇವಲ ವ್ಯಾವಹಾರಿಕವಾಗಿ ಬಳಸದೆ ಅದನ್ನು ಒಂದು ಅಂತರಂಗದ ಧ್ವನಿಯಾಗಿ ಮಾಡಿಕೊಂಡಾಗ ಮಾತ್ರ ಅಧಿಕಾರಿಗಳಿಗೂ ಕೂಡ ಕನ್ನಡ ಪರವಾದಂಥ ಕೆಲಸ ಮಾಡುವುದಕ್ಕೆ ಒಂದು ಪ್ರೇರಣೆ ಬರ್ತದೆ. ಹಾಗಾಗಿ ಈ ಹಂತದಲ್ಲಿ ಅವರೆಲ್ಲರೂ ಅನೇಕ ಕೆಲಸಗಳಲ್ಲಿ ಇದ್ದರೂ ಕೂಡ ಸಭೆಗೆ ಬಂದಿದ್ದರು. ಸಮ್ಮೇಳನಕ್ಕೆ ಯಶಸ್ಸನ್ನು ಕೋರುತ್ತಾ ಕನ್ನಡ ಪರವಾದಂಥ ಕೆಲಸಗಳನ್ನು ನಾವು ಹೇಗೆ ಭಾಳ ಗಂಭೀರವಾಗಿ ತೆಗೆದುಕೊಂಡು ಯಾವ ಯಾವ ಏರಿಯಾಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ಕೆಲಸ ಮಾಡಬೇಕು ಎಂಬುದನ್ನು ಅವರ ಗಮನಕ್ಕೆ ತಂದಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳ ಕರೆಯ ಮೇರೆಗೆ ಒಂದೆರಡು ವಿಭಾಗಗಳು ಬಿಟ್ಟರೆ ಎಲ್ಲ ವಿಭಾಗಗಳ ಅಧಿಕಾರಿಗಳು ಕೂಡ ಬಂದಿದ್ದರು. ಮಂಡ್ಯದಲ್ಲಿ ಕನ್ನಡ ಭವನ ಇಲ್ಲ. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಎಲ್ಲ ಅಧಿಕಾರಿಗಳನ್ನು ಕೇಳಿಕೊಂಡಿದ್ದೇವೆ ಮತ್ತು ಇದಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಬಲವಾಗಿ ನಿಲ್ತದೆ. ಏನು ಅಂತಂದರೆ, ಈ ಸಮ್ಮೇಳನದ ನೆನಪಿಗೆ 87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನೆನಪಿಗೆ ಮಂಡ್ಯದಲ್ಲಿ ಒಂದು ಕನ್ನಡ ಭವನ ಬರಬೇಕು. ಅದಕ್ಕೆ ಏನೆಲ್ಲ ಸಹಾಯ ಮಾಡಬೇಕು ಅದನ್ನು ನಾವು ಸರ್ಕಾರದ ವತಿಯಿಂದ ಮಾಡ್ತೀವಿ. ಕನ್ನಡ ಪರ ಸಂಘಟನೆಗಳು ಅದಕ್ಕೋಸ್ಕರ ದುಡಿಬೇಕು, ಅಧಿಕಾರಿಗಳು ಕೂಡ ತಗೊಳ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಲಹೆಯನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ 2 ಬಾರಿ ಆದೇಶಗಳನ್ನು ಕೊಟ್ಟಿದೆ. ಯಾವುದು ಅಂತಂದರೆ, ನಾಮಫಲಕಗಳಲ್ಲಿ 60% ಕನ್ನಡ ಇರಬೇಕು, ಇನ್ನು ಕೆಳಗೆ 40% ಬೇರೆ ಯಾವುದಾದ್ರೂ ಭಾಷೆಯನ್ನು ಬಳಸಿಕೊಳ್ಳಿ ಅಂತ. ಬಹುಶಃ ಪ್ರಜಾಪ್ರಭುತ್ವದಲ್ಲಿ ಇದಕ್ಕಿಂತ ಒಳ್ಳೆಯದಾದಂಥ ಒಂದು ಆದೇಶ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ರಾಜ್ಯ ಭಾಷೆಯನ್ನು ಗೌರವಿಸ್ತದೆ, ಇತರ ಭಾಷೆಗಳು ಉಳಿಯುವುದಕ್ಕೂ ಕೂಡ ಅವಕಾಶ ಕೊಡ್ತದೆ. ಆದರೆ ಅನುಷ್ಠಾನದಲ್ಲಿ ನಮಗಿದನ್ನು 100ಕ್ಕೆ 100 ಮಾಡಲಿಕ್ಕೆ ಆಗಲಿಲ್ಲ. ಇನ್ನೂ ಕೂಡ 60% ಕನ್ನಡವೂ ಇಲ್ಲ, 40% ಬೇರೆ ಭಾಷೆಗಳು ಬರ್ತಾ ಇಲ್ಲ ಮತ್ತು ಇಂಗ್ಲೀಷ್ ನಾಮಫಲಕಗಳು ಇನ್ನೂ ಕೂಡ ರಾರಾಜಿಸ್ತವೆ. ಆದ್ದರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಇದರ ಬಗ್ಗೆ ಕೇಳಿದ್ದೇವೆ. ತಾವು ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಿ ಮಂಡ್ಯಕ್ಕೆ ಅಟ್ಲೀಸ್ಟ್ ಈ ಜಿಲ್ಲೆಗೆ ಪ್ರವೇಶ ಮಾಡುವ ಸಮಾವೇಶದಲ್ಲಿ ನೋಡಿ, ಈಗ ನಾಡ್ದು ಬರುವ ಸಮ್ಮೇಳನಕ್ಕೆ ಅಮೇರಿಕದಿಂದ 500 ಜನ ಬರ್ತಾರೆ ಎಂಬುದನ್ನು ಪರಿಷತ್ತಿನ ಅಧ್ಯಕ್ಷರು ಹೇಳಿದ್ದಾರೆ. ನೋಡಿ, ಇವತ್ತು SSLCಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ 3500ಕ್ಕಿಂತ ಹೆಚ್ಚು ಮಕ್ಕಳು ಫೇಲ್ ಆದ್ರಂತೆ ಕನ್ನಡದಲ್ಲಿ.
3500 ಕನ್ನಡದಲ್ಲಿ.
ಇದನ್ನು ನಾವು ಗಂಭೀರವಾಗಿ ತಗೊಳ್ಬೇಕು. ಅಂದರೆ ಮಕ್ಕಳು ಫೈಲ್ ಆಗೋದಂದರೆ ನಾವು ಸರಿ ಹೇಳಿಕೊಡ್ತಾ ಇಲ್ಲ ಅಂತ ಅರ್ಥ. ಹೇಳಿಕೊಡ್ತಾ ಇಲ್ಲ ಅಂದರೆ ಹೇಳಿಕೊಡುವಂಥ ಅಧ್ಯಾಪಕರನ್ನು ನೇಮಕ ಮಾಡಿಲ್ಲ ಅಂತ ಅರ್ಥ, ಅಥವಾ ಅಧ್ಯಾಪಕರಿಗೆ ಸರಿಯಾದ ತರಬೇತಿ ಕೊಟ್ಟಿಲ್ಲ ಅಂತ ಅರ್ಥ. ಈಗ 3500 ಮಕ್ಕಳು ಫೈಲ್ ಆಗಿದ್ದಾರೆ ಎಂಬುದು ಒಂದು ಅಂಶ ನಮ್ಮ ಹತ್ರ ಸತ್ಯ. ಅದು ಆ ಸತ್ಯಕ್ಕೆ ಕಾರಣಗಳನ್ನು ಹುಡುಕಿಕೊಂಡು ಅದಕ್ಕೆ ಪರಿಹಾರವನ್ನು ಹುಡುಕಿಕೊಳ್ಳಬೇಕೇ ವಿನಃ ಕನ್ನಡದಲ್ಲಿ ತಗೊಂಡ್ರೆ ಫೈಲ್ ಆಗ್ತಾರೆ, ಆದ್ದರಿಂದ ಕನ್ನಡ ಮುಚ್ಚಿಬಿಡಿ ಅಂದರೆ ನೆಗಡಿ ಆಗಿದೆ ಅಂದರೆ ಮೂಗು ಕತ್ತರಿಸಿ ಅಂತ ಹೇಳಿದಾಗ ಅದು ಹಾಗೆ ಅಲ್ವೇ ಅಲ್ಲ ಅದು. ಆದ್ದರಿಂದ ಬಹುಶಃ ನಾವು ಕನ್ನಡ ಶಿಕ್ಷಕರ ನೇಮಕಾತಿಯಲ್ಲಿ, ಕನ್ನಡ ಶಿಕ್ಷಕರ ತರಬೇತಿಯಲ್ಲಿ, ಕನ್ನಡವನ್ನು ಹೇಳಿಕೊಡುವ ವಿಧಾನದಲ್ಲಿ ನಾವು ಮೂಲಭೂತವಾದಂಥ ಬದಲಾವಣೆಗಳನ್ನು ಮಾಡಿಕೊಂಡು ಕನ್ನಡವನ್ನು ಒಂದು ಆಕರ್ಷಕವಾದ ಭಾಷೆಯಾಗಿ ಅದನ್ನು ಅತ್ಯಂತ ಆಕರ್ಷಕವಾಗಿ ಹೇಳಿಕೊಡುವ ಒಂದು ವಿಧಾನವನ್ನು ನಾವು ಕಂಡುಕೊಳ್ಳದೆ ಹೋದರೆ ಈ ಭಾಷೆ ಉಳಿಯೋಲ್ಲ.
ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಂದೀಶ್, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್, ಸದಸ್ಯ ಟಿ ತಿಮ್ಮೇಶ್, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಆಪ್ತ ಕಾರ್ಯದರ್ಶಿ ಫಣಿಕುಮಾರ್ ಹಾಜರಿದ್ದರು.